ಬೆಳಗಾವಿಯ ಖಡಕ್ ಗಲ್ಲಿಯಲ್ಲಿ ಕಲ್ಲು ತೂರಾಟ ಕೇಸ್ಗೆ ಸಂಬಂಧಪಟ್ಟಂತೆ ಮಾರ್ಕೆಟ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಖಡಕ್ ಗಲ್ಲಿ ನಿವಾಸಿಗಳಿಂದ ಐವತ್ತು ಜನರ ವಿರುದ್ಧ ದೂರನ್ನ ದಾಖಲು ಮಾಡಲಾಗಿದೆ. ಬೆಳಗಾವಿಯ ಖಡಕ್ ಗಲ್ಲಿಯಲ್ಲಿ ಆಗಿರುವಂತಹ ಗಲಾಟೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಾರ್ಕೆಟ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಅದು ಖಡಕ್ ಗಲ್ಲಿ ನಿವಾಸಿಗಳಿಂದ ಐವತ್ತು ಜನರ ವಿರುದ್ಧ ದೂರು ದಾಖಲಾಗಿರುವಂಥದ್ದು. ಕೇಸ್ ದಾಖಲಿಸಿಕೊಂಡು ತನಿಖೆಯನ್ನ ಕೈಗೊಂಡಿದ್ದಾರೆ ಪೊಲೀಸರು. ತಲ್ವಾರ್ ಹಿಡಿದು ಘೋಷಣೆ ಹಾಕ್ತಾ ಇದ್ದಂತ ಮುಸ್ಲಿಂ ಯುವಕರು, I love Mohammed ಘೋಷಣೆ ಕೂಗಿದ್ದಂತ ಗುಂಪು, ಸೊ ಅಲ್ಲಿ ಗಲಾಟೆಗೆ ಕಾರಣ ಆಗಿತ್ತು. ಅದು ನಿಗದಿಪಡಿಸಿದ ಮಾರ್ಗ ಬಿಟ್ಟು ಖಡಗ್ಗಲ್ಲಿಯಲ್ಲಿ ಮೆರವಣಿಗೆಯನ್ನ ಮಾಡಲಾಗಿತ್ತು. ಸೊ ಹೀಗಾಗಿ ನಮ್ಮ ಬೀದಿಗೆ ಯಾಕೆ ಬಂದ್ರೆ, ಇಷ್ಟು ವರ್ಷ ಇಲ್ಲದೆ ಇರೋದಂಥದ್ದು ಈಗ ಯಾಕೆ ಅಂತ ಪ್ರಶ್ನೆಯನ್ನ ಮಾಡಿದ್ದಾರೆ ಖಡಗ್ಗಲ್ಲಿಯ ಜನ. ಆ ಸಂದರ್ಭದಲ್ಲಿ ಗಲಾಟೆಯನ್ನ ಮಾಡಲಾಗಿದೆ. ಹಿಂದೂಗಳ ಮನೆ ಮೇಲೆ ಕಲ್ಲು ತೂರಾಟ ಮಾಡಿದಂತ ಆರೋಪ. ಖಡಗ್ಗಲ್ಲಿಯಲ್ಲಿ ಪೊಲೀಸರಿಂದ ಬಿಗಿ ಬಂದೋಬಸ್ತನ್ನ ಮಾಡಲಾಗಿದೆ. ಈಗ ನಿಮ್ಗೆ ತೋರಿಸ್ತಾ ಇದ್ವಿ ದೃಶ್ಯಾವಳಿಗಳಲ್ಲಿ I love Mohammed ಅನ್ನುವಂಥ ಬ್ಯಾನರು, ಅದರ ಜೊತೆಗೆ ಖಡಗ್ಗಲ್ಲಿಯಲ್ಲಿ ಇಷ್ಟು ದಿನ ಯಾವುದೇ ಮೆರವಣಿಗೆಯನ್ನ ಮಾಡ್ಲಾಗ್ತಾ ಇರಲಿಲ್ಲ ಮುಸ್ಲಿಂ ಸಮುದಾಯದಿಂದ. ಬಟ್ ನಿನ್ನೆ ಮಾಡ್ಲಿಕ್ಕೆ ಮುಂದಾದಂಥ ಟೈಮ್ನಲ್ಲಿ ಪ್ರಶ್ನೆ ಮಾಡಿದ್ದಾರೆ ಅಲ್ಲಿನ ಜನ, ಯಾಕೆ ಈ ಕಡೆ ಬರ್ತಾ ಇದ್ದೀರಾ ಅಂತ. ಆ ಸಂದರ್ಭದಲ್ಲಿ ಕಲ್ಲು ತೂರಾಟ ಮಾಡಲಾಗಿದೆ, ಗಲಾಟೆಯನ್ನ ಮಾಡಲಾಗಿದೆ, ತಲ್ವಾರನ್ನ ಕೂಡ ತೋರಿಸಲಾಗಿರುವಂಥದ್ದು. ಸೊ ಈಗ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೇಸ್ ಕೂಡ ದಾಖಲಾಗಿದೆ, ಬಿಗಿ ಪೊಲೀಸ್ ಬಂದೋಬಸ್ತನ್ನ ಮಾಡಲಾಗಿದೆ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಬೆಳಗಾವಿಯ ಪ್ರತಿನಿಧಿ ಚಂದ್ರಕಾಂತ್ ಸುಗಂಧಿ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಚಂದ್ರಕಾಂತ್, ಹೇಗಿದೆ ಪರಿಸ್ಥಿತಿ? ಯಾರನ್ನಾದ್ರೂ ಅರೆಸ್ಟ್ ಮಾಡಲಾಗಿದೆಯಾ? ಯಾವ ಕಾರಣಕ್ಕೋಸ್ಕರ ಈ ಗಲಾಟೆ ಆಗಿದ್ದು?
ಪೃಥ್ವಿರಾಜ್, ನಿನ್ನೆ ಬೆಳಗಾವಿಯ ಕಡೆಗ ಖಡಗ್ಗಲ್ಲಿಯಲ್ಲಿ ಒಂದು ಗಲಾಟೆ ಸಂಭವಿಸಿರ್ತಕ್ಕಂಥದ್ದು. ಅಪರಿಚಿತರಿಂದ ಕಲ್ಲಿನ ಕಲ್ಲು ತೂರಾಟ ಮಾಡಲಾಗಿತ್ತು. ಪ್ರಮುಖವಾಗಿ ಏನಂತಂದ್ರೆ ನಿನ್ನೆ ಒಂದು ಉರುಸ್ ಕಾರ್ಯಕ್ರಮ ಇತ್ತು. ಆ ಉರುಸ್ ಮೆರವಣಿಗೆ ಮಾರ್ಗವನ್ನ ಬದಲಿ ಮಾಡಿ ಬೇರೆ ಕಡೆ ಬಂದಾಗ ಸ್ಥಳೀಯರು ಪ್ರಶ್ನೆಯನ್ನು ಮಾಡ್ತಾರೆ, ಯಾಕೆ ನೀವು ಮಾರ್ಗ ಬದಲಾವಣೆ ಮಾಡಿದ್ರಿ ಅಂತೇಳಿ. ಪೊಲೀಸರು ಅನುಮತಿ ಕೊಟ್ಟಂತಹ ಮಾರ್ಗ ಬೇರೆ, ಇವರು ಮೆರವಣಿಗೆ ಮಾಡಿದ ಮಾರ್ಗ ಬೇರೆ ಆಗಿದ್ರಿಂದ ಗೊಂದಲ ಸೃಷ್ಟಿಯಾಗಿತ್ತು. ಈ ಸಂದರ್ಭದಲ್ಲಿ ಆ, ಏನು ಕೆಲ ಕಿಡಿಗೇಡಿಗಳು ಕಲ್ಲು ತೂರಾಟವನ್ನು ಕೂಡ ಮಾಡಿದ್ರು. ಕಲ್ಲು ತೂರಾಟದಲ್ಲಿ ಯಾರಿಗೂ ಕೂಡ ಹಾನಿ ಆಗದೇ ಇದ್ರು ಬಡಾವಣೆಯಲ್ಲಿ ಉದ್ವಿಗ್ನ ವಾತಾವರಣ ಸ್ಥಿತಿಯಾಗಿತ್ತು. ಬೆಳಗ್ಗೆ ರಾತ್ರಿನೇ ಏನು ನಗರ ಪೊಲೀಸ್ ಆಯುಕ್ತ ಭೂಷಣ ಭೂಷಣ್ ಬೋರ್ಸೆ ಸೇರಿದಂತೆ ಹಿರಿಯ ಪೊಲೀಸ್ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ಕೊಟ್ಟು ಸ್ಥಳದಲ್ಲಿ ಕೆಎಸ್ಆರ್ಪಿ ತುಕಡಿಯನ್ನ ನಿಯೋಜನೆ ಮಾಡಿ ಬಿಗಿ ಬಂದೋಬಸ್ತನ್ನ ಮಾಡಿದ್ರು. ಈಗ ಈ ಸಂಬಂಧಪಟ್ಟಂತೆ ಬೆಳಗಾವಿಯ ಮಾರ್ಕೆಟ್ ಮತ್ತು ಕಡೆಬಜಾರ್ ಠಾಣೆಯಲ್ಲಿ ಎರಡು ಪ್ರತ್ಯೇಕ ಪ್ರಕರಣಗಳು ದಾಖಲಾಗಿದ್ದು, ಅವನು ಹತ್ತು ಜನರ ಹೆಸರಾಕಿ ಇನ್ನುಳಿದ ಐವತ್ತು ಜನ ಅಪರಿಚಿತರು ಅಂತೇಳಿ ಎಫ್ಐಆರ್ ನ ಸದ್ಯ ದಾಖಲು ಮಾಡಲಾಗಿದೆ. ಪೃಥ್ವಿರಾಜ್.
ಓಕೆ, ಧನ್ಯವಾದ ಚಂದ್ರಕಾಂತ್ ನಿಮ್ಮೆಲ್ಲ ಮಾಹಿತಿಗಾಗಿ.